ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಕೂಡ ಮಾಡಿ. ಇದು ಮಂಗಳವಾರ ಹಾಗೆ ಬುಧವಾರ ಎರಡೂ ದಿನದ ವೀಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾನಿಲ್ಲಿ ಬೆಳಿಗ್ಗೆ ಎದ್ದ ಕೂಡಲೇ ಯಾವುದಾದ್ರೂ ಒಂದು ಕಷಾಯ ಕುಡಿಯೋದು ದಿನ ಅದನ್ನೇ ಮಾಡ್ತೀನಿ. ಜೀರಿಗೆ, ಧನಿಯಾ, ಮೆಂತ್ಯ ಈ ಥರ ಏನಾದರೂ ಒಂದು ಪರ್ಟಿಕ್ಯುಲರಾಗಿ ಹಾಕ್ಕೊಂಡು ಕುಡಿತೀನಿ. ಎಲ್ಲ ಮಿಕ್ಸ್ ಮಾಡೋದ್ರಿಂದ, ಈ ಎರಡು ಮೂರು ಧನಿಯಾ ಜೀರಿಗೆ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ಯಾವುದ್ರದ್ದು ನ್ಯೂಟ್ರಿಷನ್ ನಮಗೆ ಸಿಗೋಲ್ಲ. ಹಾಗಾಗಿ ನೀವು ಯಾವುದೇ ಕುಡಿದ್ರೂ ಪರ್ಟಿಕ್ಯುಲರಾಗಿ ಒಂದನ್ನು ಯೂಸ್ ಮಾಡ್ಕೊಂಡು ಕುಡೀರಿ, ಅವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಧನಿಯಾನ ರಾತ್ರಿಯೇ ನೆನೆ ಹಾಕಿ ಬೆಳಿಗ್ಗೆ ಕೂಡ ಕುದಿಸ್ಕೊಂಡು ಕುಡಿಬೋದು. ಇಲ್ಲ ಮರ್ತ್ರಿ ಆಗ ಅಂದರೆ ನೆನೆ ಹಾಕೋಕ್ಕಾಗಲಿಲ್ಲ ಅಂತ ಅಂದಾಗ ನೀವು ಬೆಳಿಗ್ಗೆನೇ ಒಂದು ಲೋಟ ನೀರಿಗೆ ಕುದಿಯುವಾಗ ಒಂದರಿಂದ ಎರಡು ಸ್ಪೂನಷ್ಟು ಧನಿಯಾನ ಹಾಕಿ ಕುದಿಸ್ಕೊಂಡು ಕೂಡ ಕುಡಿಬೋದು. ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿ ಅನಿಸುತ್ತೆ. ಏನು ಕುಡಿಯೋಕ್ಕೆ ಆಗಲ್ಲ ಅನ್ನೋ ಥರ ಏನಿರಲ್ಲ. ಕೆಲವೊಬ್ರಿಗೆ ಹಾಗೆ ಅನಿಸುತ್ತೆ, ಅಭ್ಯಾಸ ಇಲ್ಲದೆ ಇರೋರಿಗೆ, ಅಯ್ಯೋ ದಿನ ಹೇಗಪ್ಪ ಕುಡಿಯೋದು ಮೆಂತ್ಯ ನೀರು, ಜೀರಿಗೆ ಕಷಾಯ ಇದೆಲ್ಲ ಹೇಗೆ ಕುಡಿಯೋದು ಅಂತ. ಬಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ಧನಿಯಾ ಕಷಾಯ ಬಂದು ಥೈರಾಯ್ಡಿಗೆಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ಪ್ರತಿನಿತ್ಯ ಕುಡಿಯೋದ್ರಿಂದ ಥೈರಾಯ್ಡು ಒಂದು ಲೆವೆಲ್ಲಿಗೆ ಕಂಟ್ರೋಲಿಗೆ ಬರುತ್ತೆ. ಫುಲ್ಲೇ ವಾಸಿ ಆಗುತ್ತೆ ಅಂತ ಏನಿಲ್ಲ, ಒಂದು ಲೆವೆಲ್ಲಿಗೆ ಕಂಟ್ರೋಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಬೆಳಿಗ್ಗೆ ಯೋಗ ಎಲ್ಲ ಮುಗಿಸಿ, ಪ್ರಾಣಾಯಾಮ ಯೋಗ ಎಲ್ಲ ಮುಗಿಸಾದ್ಮೇಲೆ ಕಷಾಯ ಕುಡಿದು ಆ ನಂತರ ಗೇಟು ಗೇಟ್ ಓಪನ್ ಮಾಡೋದಾಗ್ಬೋದು, ಅದೆಲ್ಲ ಮಾಡ್ತೀನಿ. ಇಲ್ಲಾಂದರೆ ತುಂಬ ಅಂದರೆ ತುಂಬ ಚಳಿ ಇರುತ್ತೆ. ಮನೆ ಅಕ್ಕಪಕ್ಕ ಎಲ್ಲ ಹಿಂದೆಯೇ ಸ ಪಾರ್ಕ್ ಇದೆ, ಪಕ್ಕದ್ದು ಖಾಲಿ ಸೈಟು, ಹಾಗಾಗಿ ತುಂಬ ಚಳಿ ಇರುತ್ತೆ. ಮೊದಲೇ ಚಳಿಗಾಲ, ಹಾಗಾಗಿ ಗೇಟೆಲ್ಲ ಓಪನ್ ಮಾಡಾದಮೇಲೆ ಯಾವುದೆಲ್ಲ ಹೂಗಳು ಅರಳಿದೆ ಅನ್ನೋದನ್ನು ಫಸ್ಟು ಒಂದು ಸಲ ನೋಡ್ತೀನಿ. ನೋಡ್ತಾ ಇರ್ಬೋದು. ದಾಸವಾಳಗಳಂತೂ ಪ್ರತಿನಿತ್ಯ ಅರಳುತ್ತೆ, ತುಂಬ ಇಲ್ಲ ಅಂದರೂ ಒಂದು ಎರಡಾದರೂ ಅರಳುತ್ತೆ. ಹಾಗಾಗಿ ಎದ್ದ ಕೂಡಲೇ ಒಂದು ಸಲ ಬಂದು ಗಿಡಗಳನ್ನೆಲ್ಲ ನೋಡಿ ಆನಂತರ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕೋದಾಗ್ಬೋದು ಅಥವಾ ತಿಂಡಿ ಆ ಥರ ಇನ್ನು ಉಳ್ದಿದ್ದ ಕೆಲಸಗಳನ್ನ ಮಾಡ್ಕೊಳ್ತಾ ಹೋಗ್ತೀನಿ. ಇದು ನೋಡ್ತಿರ್ಬೋದು ಎಷ್ಟೊಂದು ಹೂವು ಬಿಟ್ಟಿದೆ ಅಂತ ಹೇಳಿ. ಏನೋ ಒಂಥರ ಬೆಳಿಗ್ಗೆ ಎದ್ದ ಕೂಡಲೇ ಹೊರಗಡೆ ಬಂದ ತಕ್ಷಣ ಹೂವು ಅರಳಿದೆ ಅಂತ ಅಂದರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ನೋಡ್ತಿರ್ಬೋದು ನೀವು ಎಷ್ಟೊಂದು ಹೂವು ಬಂದಿದೆ ಅಂತ ಹೇಳಿ.
ಒಂದೊಂದು ದಿನ ಒಂದೋ ಎರಡೋ ಅರಳಿರುತ್ತೆ, ಕೆಲವೊಂದು ಸಲ ಈ ಥರ ತುಂಬಾ ಬರುತ್ತೆ. ಹಾಗೆಯೇ ಅಲ್ಲೊಂದು ಅಳಿಲು ಕೂಡ ಆಟ ಆಡ್ತಿತ್ತು, ನೋಡ್ತಿರ್ಬೋದು ನೀವು. ನಮ್ಮನೆ ಅಕ್ಕಪಕ್ಕದಲ್ಲಿ ತುಂಬ ಪಕ್ಷಿಗಳು ಬರುತ್ತೆ, ಅಳಿಲು ಪಕ್ಷಿ, ಪಿಜನ್ನು, ಪಿಜನ್ ಜಾಸ್ತಿ. ಹಾಗೆ ಅದೆಲ್ಲ ಆದಮೇಲೆ ಬಾಗಿಲಿಗೊಂದು ಪುಟ್ಟದಾದಂಥ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಬಂದೆ. ಬನ್ನಿ ಪುಟ್ಟದಾದಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಬರೋಣ. ನೀವು ಯಾವುದಾದ್ರೂ ಒಂದಿನ ಈ ಡಿಸೈನ್ನ ನಿಮ್ಮ ಮನೆ ಬಾಗಿಲಿಗೆ ಹಾಕಿ. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಬೆಳಗ್ಗೆಯಲ್ಲಿ ಚಪಾತಿಗೆ ಸೀಮೆ ಬದನೆಕಾಯಿ ಇತ್ತು, ಹಾಗಾಗಿ ಸೀಮೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಎರಡೂ ಸೇರಿಸಿ ಒಂದು ಗ್ರೇವಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಆ ರೆಸಿಪಿನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಮೊದಲಿಗೆ ನಿನ್ ನಾನಿಲ್ಲಿ ಆಲೂಗೆಡ್ಡೆ ಮತ್ತು ಸೀಮೆ ಬದನೆಕಾಯಿ ಎರಡನ್ನೂ ಕೂಡ ಸಿಪ್ಪೆನ ನೀಟಾಗಿ ತೆಗೆದು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಅಥವಾ ಮಸಾಲೆ ರುಬ್ಲಿಕ್ಕೆ ಏನೆಲ್ಲ ಬೇಕು ಆ ಸಾಮಾನು ಸಾರಿ ಆ ಪದಾರ್ಥಗಳನ್ನು ಕೂಡ ನಾನಿಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು. ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡ್ವಿ ಅಂತ ಅಂದರೆ ಮಾಡೋದು ತುಂಬಾ ಸುಲಭ. ಇಲ್ಲ ಮಾಡುವಾಗ ಒಂದೊಂದೇ ಕಟ್ ಮಾಡ್ಕೊಂಡು ಮಾಡ್ತೀವಿ ಅಂದರೆ ಒಗ್ಗರಣೆಗಿಟ್ಟಾಗ ಎಣ್ಣೆ ಸೀಬೋದು, ಆ ಥರ ಏನಾದರೂ ಒಂದು ಫಜೀತಿ ಆಗುತ್ತೆ. ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ ಅಂತ ಅಂದರೆ ಒಂದು ಐದು ನಿಮಿಷದಲ್ಲೇ ರೆಡಿಯಾಗೋಗುತ್ತೆ. ತರಕಾರಿ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಾಯಿತು. ಈಗ ಮಿಕ್ಸಿ ಜಾರಿಗೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲು, ಸ್ಪೂನಲ್ಲಾದರೆ ಒಂದು ಮೂರರಿಂದ ನಾಲ್ಕು ಸ್ಪೂನು ಹಸಿ ತೆಂಗಿನಕಾಯಿ ತುರಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆಯೇ ಟೊಮೊಟೊ ಹಣ್ಣು, ಇದಿಷ್ಟನ್ನು ನೀರು ಹಾಕದೆ ಹಾಗೆ ಗ್ರೈಂಡ್ ಮಾಡಿ ಎತ್ತಿಟ್ಕೊಳ್ಬೇಕಾಗತ್ತೆ. ಈಗ ಒಂದು ಕಡಾಯಿಗೆ ಒಂದರಿಂದ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಕೈಯಾಡ್ಕೊಳ್ಬೇಕು. ಇದೆಲ್ಲ ಚಿಟಪಟ ಅಂತ ಸಿಡಿದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ಎಲೆಗಳನ್ನು ಕೂಡ ಸೇರಿಸ್ಕೊಂಡು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಈರುಳ್ಳಿ ಪ್ರಮಾಣ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡ್ರು ಏನು ತೊಂದರೆ ಇಲ್ಲ, ರುಚಿ ಚೆನ್ನಾಗೇ ಇರುತ್ತೆ. ಹಾಗೆಯೇ ಈರುಳ್ಳಿನೂ ಕೂಡ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸೀಮೆ ಬದನೆಕಾಯಿ ಹಾಗೆ ಆಲೂಗೆಡ್ಡೆ ಎರಡನ್ನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ.
ಸೀಮೆ ಬದನೆಕಾಯಿ ತುಂಬ ಜಾಸ್ತಿ ಇದೆ ಅಂದರೆ ಅದೊಂದೇ ಕೂಡ ಹಾಕ್ಕೋಬೋದು, ಆಲೂಗೆಡ್ಡೆ ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ. ನಾನಿಲ್ಲಿ ಸೀಮೆ ಬದನೆಕಾಯಿ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ನಾನು ಒಂದು ಆಲೂಗೆಡ್ಡೆನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಲ್ಲ ಆಲೂಗೆಡ್ಡೆ ಹಾಗೆ ಸೀಮೆ ಬದನೆಕಾಯಿ ಎರಡನ್ನೂ ಕೂಡ ಒಗ್ಗರಣೆ ಜೊತೆ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿ ಹಾಗೆಯೇ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ವ್ಯತ್ಯಾಸ ಮಾಡ್ಕೊಳ್ಬೋದು ಅಚ್ಕಾರದ ಪುಡಿನ. ಎಲ್ಲನೂ ಹಾಕಾದ್ಮೇಲೆ ಮತ್ತೊಂದು ಬಾರಿ ನೀಟಾಗಿ ಕೈ ಆಡ್ಕೊಳ್ಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಲೋಟ ನೀರನ್ನ ಸೇರಿಸ್ಕೊಳ್ಬೇಕಾಗುತ್ತೆ. ಅಂದರೆ ಅದು ಬೇಯಲಿಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದೇನು ತುಂಬ ಗ್ರೇವಿ ಟೈಪು ಏನಾಗಲ್ಲ, ಹಾಗಂತ ಹುಡಿ ಪಲ್ಯ ಬರುತ್ತಲ್ಲ ಆ ಥರನೂ ಆಗಲ್ಲ, ಮೀಡಿಯಮ್ ಆಗಿರುತ್ತೆ. ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾವಾಗಲೂ ಸೀಮೆ ಬದನೆಕಾಯಲ್ಲಿ ಏನಪ್ಪ ಮಾಡೋದು ಅನ್ನೋ ಥರ ಇರುತ್ತೆ. ಆ ಟೈಮಲ್ಲಿ ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ, ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಲ್ಲ, ಇದು ಒಂದು ಐದು ನಿಮಿಷ ಬೆಂದಿದೆ. ಇವಾಗ ನೋಡೋಣ ಬೆಂದಿದೆಯಾ ಅಂತ ನೋಡಿಬಿಟ್ಟು ಇದಕ್ಕೆ ರುಬ್ಕೊಂಡಿರ್ತಕ್ಕಂಥ ಮಸಾಲೆನ ಸೇರಿಸ್ಕೊಂಡ್ವಿ ಅಂತ ಅಂದರೆ ಗ್ರೇವಿ ರೆಡಿಯಾಗುತ್ತೆ. ನೋಡಿ, ಆಲೂಗೆಡ್ಡೆ ಆಗ್ಬೋದು ಅಥವಾ ಸೀಮೆ ಬದನೆಕಾಯಿ ಎರಡೂ ಕೂಡ ತುಂಬ ಬೇಗ ಬೇಯುತ್ತೆ, ತುಂಬ ಏನು ಟೈಮ್ ತೊಗೊಳ್ಳಲ್ಲ. ಹಾಗಾಗಿ ಗ್ರೈಂಡ್ ಮಾಡ್ಕೊಂಡಿರ್ತಕ್ಕಂಥ ಮಸಾಲೆನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ನೀಟಾಗಿ ಮತ್ತೊಂದು ಬಾರಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಗ ಒಗ್ಗರಣೆ ಜೊತೆಗೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಈ ನಡುವೆ ಎಲ್ಲೂ ಉಪ್ಪನ್ನು ಸೇರಿಸಿಲ್ಲ, ಹಾಗಾಗಿ ಉಪ್ಪು ಎಷ್ಟು ಬೇಕು ರುಚಿಗೆ ಅಷ್ಟನ್ನು ಸೇರಿಸ್ಕೊಂಡು ಮತ್ತೊಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ರೊಟ್ಟಿ, ಚಪಾತಿ, ದೋಸೆ, ಅನ್ನಕ್ಕೂ ಕಲಿಸ್ಕೊಂಡು ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲಾದರೂ ಸೀಮೆ ಬದನೆಕಾಯಿ ತುಂಬ ಇದೆ ಅಂತ ಅನ್ನುವಾಗ ನೀವು ಈ ರೆಸಿಪಿನ ಟ್ರೈ ಮಾಡಿ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಒಂದರಿಂದ ಎರಡು ನಿಮಿಷ ನಾವು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ಗ್ರೇವಿ ರೆಡಿಯಾಗುತ್ತೆ. ನೋಡ್ತಿರ್ಬೋದು ನೀವು, ಮಾಡುವಾಗಲೇ ಒಂದು ಒಳ್ಳೆ ಪರಿಮಳ ಬರುತ್ತೆ, ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾವಾಗಲೂ ಸೀಮೆ ಬದನೆಕಾಯಲ್ಲಿ ಒಂದೇ ಥರ ಗ್ರೇವಿ ಮಾಡ್ಕೊಳ್ಳೋದಕ್ಕಿಂತ ಒಮ್ಮೆ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ತಿಳಿಸಿ. ನಾನಿಲ್ಲಿ ಚಪಾತಿ ಜೊತೆಗೆ ಮಾಡ್ಕೊಂಡಿದ್ದಿದ್ದು. ರು ನಾನು ಫಸ್ಟಿಗೆ ಮಾಡುವಾಗ ಹೇಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ. ನಾನು ರೆಗ್ಯುಲರಾಗಿ ಮಾಡ್ತೀನಿ, ಬಟ್ ಸ್ವಲ್ಪ ಮಸಾಲೆನ ಆಚೆ ಈಚೆ ಮಾಡಿ ಮಾಡ್ತೀನಿ. ಯಾವಾಗಲೂ ಒಂದೇ ಥರ ತಿಂದು ಬೋರಾಗಿರುತ್ತಲ್ಲ, ಹಾಗಾಗಿ. ಬಟ್ ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೋಡ್ತಿದ್ದೀರಲ್ಲ, ನಾನಿಲ್ಲಿ ಚಪಾತಿ ಜೊತೆಗೆ ಇದನ್ನು ಸರ್ವ್ ಮಾಡಿದ್ದೀನಿ. ಹಾಗೆಯೇ ಈವ್ನಿಂಗು ಮಗ ಬರೋಷ್ಟರಲ್ಲಿ ಏನಾದರೂ ಸ್ನ್ಯಾಕ್ಸಿಗೆ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಿದ್ದೆ. ಮನೆಯಲ್ಲಿ ಹಣ್ಣುಗಳಿದ್ವು, ಸೀಬೆ ಹಣ್ಣಿತ್ತು. ಸೀಬೆ ಹಣ್ಣನ್ನು ಉಪಯೋಗಿಸ್ಕೊಂಡು ಏನಾದರೂ ಒಂದು ಚಾಟ್ ಥರ ಅಥವಾ ಅದಕ್ಕೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಮಾಡೋಣ ಡಿಫ್ರೆಂಟಾಗಿ ಅಂತ ಅಂದ್ಬಿಟ್ಟು ಈ ಮೊದಲೇ ಇದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಸಲ ನೋಡಿದ್ದೆ. ಹಾಗಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಂದು ಅಥವಾ ಎರಡಷ್ಟು ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ ಸೀಬೆಹಣ್ಣು. ಮೊದಲಿಗೆ ಸಾಸಿವೆ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿ, ಒಂದೆರಡಷ್ಟು ಬೆಳ್ಳುಳ್ಳಿ, ಹಾಗೆಯೇ ಶುಂಠಿ, ಇಷ್ಟನ್ನು ಹಾಕ್ಕೊಂಡು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ನೀವು ಕಲ್ಲಲ್ಲಾದರೂ ಕುಟ್ಕೋಬೋದು, ಇಲ್ಲ ಗ್ರೈಂಡ್ ಆದರೂ ಮಾಡ್ಕೋಬೋದು. ಅದನ್ನು ಗ್ರೈಂಡ್ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಸೀಬೆಹಣ್ಣನ್ನು ನೀಟಾಗಿ ತೊಳೆದು ಕಟ್ ಮಾಡ್ಕೊಳ್ಬೇಕು. ಮನೆಯಲ್ಲಿ ನಾಟಿ ಸೀಬೆಹಣ್ಣು ಸಿಗುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು ನೀವು, ಅಥವಾ ಈ ಥರ ಹೈಬ್ರಿಡ್ ಸೀಬೆಹಣ್ಣು ಸಿಗುತ್ತಲ್ಲ ಅದರಲ್ಲಾದ್ರೂ ಮಾಡ್ಬೋದು. ರುಚಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋದಕ್ಕಿಂತ ಮುಂಚೆ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೇ ಮಾಡಿದ್ದು. ಬಟ್ ನಾನು ತೋರಿಸ್ತಾ ಇರೋದು ಒಂದು ಸೀಬೆ ಹಣ್ಣಲ್ಲಿ ನಾನು ಮಾಡಿದ್ದು. ರುಚಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಮತ್ತೊಂದು ಸೀಬೆ ಹಣ್ಣಲ್ಲೂ ಕೂಡ ನಂತರ ಮತ್ತೆ ಮಾಡ್ಕೊಂಡಿದ್ದಾಯಿತು. ಅಷ್ಟು ಚೆನ್ನಾಗಿರುತ್ತೆ ರುಚಿ. ಮಿಸ್ ಮಾಡದೆ ಟ್ರೈ ಮಾಡಿ ಅಂತಲೇ ನಾನು ಹೇಳ್ತೀನಿ. ಮಕ್ಕಳು ಹಣ್ಣು ತಿನ್ನಲ್ಲ, ಆ ಥರ ಪ್ರಾಬ್ಲಮ್ ಇದೆ ಅಂದರೆ ಈ ಥರ ಮಾಡಿಕೊಟ್ರೆ ಖಂಡಿತ ಸ್ವಲ್ಪ ಕೂಡ ಉಳಿಸ್ದೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ನೋಡ್ತಿಲ್ಲ, ಇದನ್ನೇ ಈ ಥರ ಕಟ್ ಮಾಡ್ಕೋಬೇಕು, ಪೀಸಸ್ಗಳನ್ನಾಗಿ ಮಾಡ್ಕೋಬೇಕು. ನಮ್ಮ ತಿನ್ಲಿಕ್ಕೆ ನೀಟಾಗಿ ಸಿಗುತ್ತೆ. ಇಲ್ಲ ದಪ್ಪ ದಪ್ಪ ಪೀಸ್ ಮಾಡಿಕೊಂಡ್ರೂ ಆಗುತ್ತೆ ಉದ್ದಕ್ಕೆ, ಇಲ್ಲ ಈ ಥರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ನೋಡ್ತಿರ್ಬೋದು ನೀವು, ನೀಟಾಗಿ ಹೇಗೆ ಕಟ್ ಮಾಡಿ ಎತ್ತಿಟ್ಕೊಳ್ಬೇಕಾಗುತ್ತೆ. ಇದನ್ನು ಕಟ್ ಮಾಡಿರ್ತಕ್ಕಂಥ ಸೀಬೆಹಣ್ಣನ್ನು ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ಬಾಕ್ಸ್ ಅಥವಾ ಬೌಲು ಕ್ಯಾಪ್ ಇರ್ತಕ್ಕಂಥ ಒಂದು ಬೌಲಿಗೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಇದನ್ನೆಲ್ಲ ಹಾಕ್ಕೊಂಡಾದಮೇಲೆ ಈಗ ಏನು ನಾವು ರುಬ್ಬಿಟ್ಕೊಂಡಿದ್ವಿ ಮಿಶ್ರಣ ಅದು, ಹಾಗೆಯೇ ಕೆಲವೊಂದು ಮಸಾಲೆ ಪೌಡ್ರುಗಳನ್ನ ಸೇರಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಸ್ಪೂನಷ್ಟು ಮಸಾಲ ಪ ಏನು ರುಬ್ಬಿಟ್ಕೊಂಡಿದ್ವಿ ಗ್ರೀನ್ ಪೇಸ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಉಳಿದಿರ್ತಕ್ಕಂಥ ಮಸಾಲೆನ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಹಾಗೆಯೇ ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಹಾಗೆಯೇ ಲಿಡ್ನ ಕ್ಲೋಸ್ ಮಾಡಿ ಕೈಯಿಂದ ಇದನ್ನು ಈ ಥರ ಶೇಕ್ ಮಾಡಿದ್ವಿ ಅಂತ ಅಂದರೆ ಎಲ್ಲ ಸೀಬೆಹಣ್ಣಿಗೂ ನೀಟಾಗಿ ಮಿಕ್ಸ್ ಆಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ರುಚಿ ಅಂತ ಅಂದರೆ ಖಂಡಿತವಾಗ್ಲೂ ಒಂದು ಸಲ ಮಾಡಿದ್ರೆ ಸೀಸನ್ನು ಮುಗಿಯೋವರೆಗೂ ಪದೇ ಪದೇ ಮಾಡ್ತಿರ್ತೀರ, ಅಷ್ಟು ರುಚಿಯಾಗಿರುತ್ತೆ ಈ ಚಾಟ್ ಮಾತ್ರ. ನೋಡಿ ಎಷ್ಟು ನೀಟಾಗಿ ಮಿಕ್ಸ್ ಆಗಿದೆ ಅಂತ ಹೇಳಿ. ಅದು ಮಾಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಟೆಂಪ್ಟ್ ಆಗುತ್ತೆ, ಸಖತ್ತಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ ನಾನು ಇದನ್ನು ಮಾತ್ರ. ಮೇ ಬಿ ಇದನ್ನು ಇದೇ ಥರ ಮಸಾಲೆನ ನೀವು ಪೈನಾಪಲ್ಲು ಈ ಥರದಕ್ಕೆಲ್ಲ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಸೀಬೆಹಣ್ಣಿಗೆ. ರುಚಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು. ನಮ್ಮ ಮನೆಯಲ್ಲಂತೂ ಎಲ್ರಿಗೂ ಇಷ್ಟ ಆಗೋಯ್ತಿದು. ಒಂದ್ಸಲ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೋಡ್ತಿದ್ದೀರಲ್ಲ ಸೀಬೆಹಣ್ಣು ಚಟ್ಪಟ್ ಚಾಟ್ಸ್ ಸಖತ್ತಾಗಿರ್ತಕ್ಕಂಥದ್ದು. ಚಳಿಗೆ ಹಣ್ಣು ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿಂದ್ರಿ ಅಂದರೆ ರುಚಿನೂ ಆಗಿರುತ್ತೆ, ಹಣ್ಣು ಖಾಲಿ ಆಗುತ್ತೆ, ಹೆಲ್ದಿ ಕೂಡ ಹೌದು. ಮಕ್ಕಳು ಒಂದು ಪೀಸ್ ಬಿಡದೆ ತಿನ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.